K P Poornachandra Tejaswi ಬರೆದಿರುವ ಕತೆ ಬಾಳೆತೋಟದ ಸ್ವಾಮಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನನ್ನ ಕತೆಗಳನ್ನು ಓದಿರುವವರಿಗೆ ಅಥವಾ ಭಾರತಕ್ಕೆ ಬಂದು ಹೋಗಿರುವವರಿಗೆ ಸ್ವಾಮಿ ಎಂದರೇನು ಎಂದು ಗೊತ್ತಿರಬಹುದು. ಭಾರತದಲ್ಲಿ ಅದನ್ನು ನಾನಾ ಅರ್ಥಗಳಲ್ಲಿ ಉಪಯೋಗಿಸುತ್ತಾರೆ. ಸ್ವಾಮಿ ಎಂದರೆ ದೇವರು, ಸೃಷ್ಟಿಕರ್ತ, ಇಡೀ ವಿಶ್ವಕ್ಕೆ ಅಧಿಪತಿಯಾಗಿರುವವನು ಎಂಬುದು ಒಂದು ಅರ್ಥ. ದೈವ ಭಕ್ತರಾದ ಸನ್ಯಾಸಿಗಳಿಗೆ, ಸಾಧು ಸಂತರಿಗೆ, ಬೈರಾಗಿಗಳಿಗೆ ಸಹ ಸ್ವಾಮಿ ಅನ್ನುತ್ತಾರೆ. ಕೆಲವರು ಹೆಸರಿನ ಹಿಂದೆ ಸ್ವಾಮಿ ಎಂದು ಸೇರಿಸಿಕೊಳ್ಳುತ್ತಾರೆ. ಆದರೆ ಸಾಧಾರಣವಾಗಿ ಮಾತನಾಡುವಾಗ ಯಾವ ವಿಶಿಷ್ಟವಾದ ಅರ್ಥವೂ ಇಲ್ಲದೆ ಕೇವಲ ಗೌರವ ಸೂಚಿಸಲು ಬಹುವಚನ ಉಪಯೋಗಿಸುವಂತೆ ಸ್ವಾಮಿ ಎಂದು ಸಂಬೋಧಿಸುತ್ತಾರೆ. ಕೇವಲ ಸದ್ಗೃಹಸ್ಥ, ಮರ್ಯಾದಸ್ಥ, ಗೌರವಾನ್ವಿತ ಎಂದು ಮಾತ್ರ ಇಲ್ಲೆಲ್ಲ ಸ್ವಾಮಿ ಎನ್ನುವ ಪದಕ್ಕೆ ಅರ್ಥ. ಬಾಳೆ ತೋಟ ಎನ್ನುವುದು ಕನ್ನಡ ಭಾಷೆಯ ಇನ್ನೊಂದು ಪದ. ಬಾಳೆ ತೋಟ ಎಂದರೆ ಬಾಳೆ ಮರಗಳನ್ನು ಬೆಳೆಸಿರುವ ತೋಟ ಎಂದಷ್ಟೇ ಅರ್ಥ. ಈ ಕಥೆಯಲ್ಲಿ ಅದು ಆ ಸ್ಥಳದ ಹೆಸರು ಹೌದು. ಈ ಕಥೆಯ ಬಾಳೆ ತೋಟದ ಸ್ವಾಮಿ ದೇವರು ಅಲ್ಲ, ಸಾಧು ಸಂತನೂ ಅಲ್ಲ, ಬಾಳೆ ತೋಟದ ಒಡೆಯನಾದ ಮರ್ಯಾದಸ್ಥನೂ ಅಲ್ಲ. ಅದೊಂದು ನೀಲಗಿರಿ ಪರ್ವತಗಳ ತಪ್ಪಲಿನಲ್ಲಿದ್ದ ಉದಕಮಂಡಲ ಊರಿನಿಂದ ಹನ್ನೆರಡು ಮೈಲು ದೂರದಲ್ಲಿದ್ದ ಬಾಳೆತೋಟ ಊರಿನ ಆಜುಬಾಜಿನ ರಸ್ತೆಗಳನ್ನು, ಹಳ್ಳಿಗಳನ್ನು, ಕಾಡನ್ನು ಭೀಕರ ಭೂತದಂತೆ ಕಾಡಿದ ಒಂದು ನರಭಕ್ಷಕ ಹುಲಿ. ಆದರೂ ಇದಕ್ಕೆ ಬಾಳೆತೋಟದ ಸ್ವಾಮಿ ಎನ್ನುವ ಹೆಸರು ತಗುಲಿಕೊಂಡಿದ್ದು ಮಾತ್ರ ಅತ್ಯಂತ ಕುತೂಹಲಕರವಾದ ಕತೆ. ಈ ವಿಚಿತ್ರವಾದ ಹೆಸರು ಬಂದಿದ್ದಕ್ಕೆ ಅನೇಕ ಅಸಾಧಾರಣ, ಆಕಸ್ಮಿಕ, ಅಸಂಗತ ಘಟನಾವಳಿಗಳು ಕಾರಣ. ಇದೆಲ್ಲ ನಡೆದದ್ದು ಈಕೆ ಹತ್ತು ವರ್ಷಗಳ ಹಿಂದೆ. ಆಗ ಒಬ್ಬ ಸಾಧು ಅಥವಾ ಸನ್ಯಾಸಿ ಆ ದಾರಿಗುಂಟ ಬಂದ. ಬಾಳೆ ತೋಟದ ರೈತ ಬಾಳೆ ತೋಟದೊಳಗೆ ಒಂದು ಹುಲ್ಲಿನ ಗುಡಿಸಲು ಕಟ್ಟಿಕೊಂಡು ಅಲ್ಲೇ ವಾಸವಾಗಿದ್ದ. ಸಾಧು ಅವನ ಮನೆಯನ್ನು ನೋಡಿದ್ದೇ ಅಲ್ಲಿಗೆ ಹೋಗಿ ದಾರಿ ನಡೆದು ಬಳಲಿರುವುದರಿಂದ ಸುಧಾರಿಸಿಕೊಳ್ಳಲು ಮನೆಯಲ್ಲಿ ಕೊಂಚ ಜಾಗ ಕೊಡು ಎಂದು ಕೇಳಿದ. ತಾನು ನೂರಾರು ಮೈಲು ದೂರವಿರುವ ಮಂಜು ಮುಸುಕಿರುವ ಹಿಮಾಲಯ ಪರ್ವತದಿಂದ ಬಂದಿರುವುದೆಂದು, ಇದೇ ಮಾರ್ಗವಾಗಿ ಉದಕ ಮಂಡಲದ ಮುಖಾಂತರ ತಾನು ದಕ್ಷಿಣದ ತುಟ್ಟ ತುದಿಯಾದ ಕನ್ಯಾಕುಮಾರಿಯವರೆಗೂ ಯಾತ್ರೆ ಹೊರಟಿರುವ ಪರಿವ್ರಾಜಕನೆಂದು ಹೇಳಿದ. ನೀಲಗಿರಿ ಬಹು ಕಡಿದಾದ ಪರ್ವತವಾದ್ದರಿಂದ ಇವತ್ತು ವಿಶ್ರಮಿಸಿ ನಾಳೆ ಬೆಟ್ಟ ಹತ್ತಿ ಹೋಗೋಣವೆಂದಿದ್ದೇನೆ ಎಂದು ಬಾಳೆತೋಟದ ರೈತನಿಗೆ ಹೇಳಿದ. ಬಾಳೆತೋಟದ ರೈತನ ಹೆಸರು ಕಾಂತ ಎಂದು. ತನ್ನ ಮನೆಗೊಬ್ಬ ಸರ್ವಸಂಗ ಪರಿತ್ಯಾಗ ಮಾಡಿದ ಸನ್ಯಾಸಿ ಅತಿಥಿಯಾಗಿ ಬಂದದ್ದು ನೋಡಿ ಅವನಿಗೆ ಬಹಳ ಖುಷಿಯಾಯಿತು. ಈತನ ಆಗಮನ ತನಗೂ ತನ್ನ ತೋಟಕ್ಕೂ ಮುಂದೆ ಒಳ್ಳೆಯದಾಗುವುದರ ಸೂಚನೆ ಇದು ಎಂದು ಭಾವಿಸಿ ಸಂಭ್ರಮಗೊಂಡ. ಅವನು ಆ ಸ್ವಾಮಿಗೆ ತಾವು ಕೊನೆ ಪಕ್ಷ ಒಂದು ವಾರವಾದರೂ ಇಲ್ಲಿದ್ದು ಆತಿಥ್ಯ ಸ್ವೀಕರಿಸಿ ಮುಂದುವರೆಯಬೇಕೆಂದು ಭಯಭಕ್ತಿಯಿಂದ ಕೇಳಿಕೊಂಡ.
ನೀಲಗಿರಿ ಪರ್ವತಗಳು ತುಂಬಾ ಕಡಿದಾಗಿರುವುದರಿಂದ ಆ ದಾರಿಯಲ್ಲಿ ಸಾಗುವ ಕಠಿಣ ಕೆಲಸಕ್ಕೆ ತಮಗೆ ಅಷ್ಟಾದರೂ ವಿಶ್ರಾಂತಿ ಅತ್ಯಗತ್ಯ ಎಂದು ಹೇಳಿ ಸಾಧುವಿಗೆ ತಟ್ಟೆ ತುಂಬಾ ಬಾಳೆಹಣ್ಣಿನ ರಸಾಯನ ಮಾಡಿ ಅದಕ್ಕೆ ಕೆನೆ ಹಾಲು ಹಾಕಿ ಅತಿಥಿ ಸತ್ಕಾರ ಮಾಡಿದ. ಹಿಮಾಲಯದಿಂದ ಆಗಮಿಸಿದ್ದ ಸಾಧು ಹಾಲಿನ ಕೆನೆಯ ರಸಾಯನವನ್ನು ಕಂಠಪೂರ್ತಿ ಸ್ವೀಕರಿಸಿ ಸಂಪ್ರೀತನಾಗಿ, ಇದೇ ರೀತಿ ಸತ್ಕರಿಸುವಂತಿದ್ದರೆ ನಿನ್ನ ಪ್ರಾರ್ಥನೆಯನ್ನು ಮನ್ನಿಸಿ ಒಂದು ವಾರ ಇಲ್ಲೇ ಇರಲು ಯೋಚಿಸುತ್ತೇನೆ ಎಂದು ಹೇಳಿದ. ಆ ಸ್ವಾಮಿ ಅಲ್ಲೇ ಉಳಿದ. ಒಂದು ವಾರವಾಯ್ತು, ಒಂದು ತಿಂಗಳಾಯ್ತು. ದಿನವೂ ಕೆನೆ ಹಾಲಿನ ಬಾಳೆಹಣ್ಣಿನ ರಸಾಯನ ಮೆಲ್ಲುತ್ತಾ ಅಲ್ಲಿ ಶಾಶ್ವತವಾಗೇ ಠಿಕಾಣಿ ಹೂಡಿದ. ಬಾಳೆ ತೋಟದ ಯಜಮಾನನಿಗೆ ಅವನ ತೋಟದೊಳಗೆ ಒಂದು ಚಿಕ್ಕ ಪರ್ಣಶಾಲೆ ಕಟ್ಟಿಕೊಟ್ಟರೆ ದಿನವೂ ತಾನು ಜಪ ತಪ ಧ್ಯಾನಗಳಿಂದ ನಿನ್ನ ತೋಟ ನಿರಾಯಾಸವಾಗಿ ಅಭಿವೃದ್ಧಿಯಾಗುವಂತೆ ನೋಡಿಕೊಳ್ಳುತ್ತೇನೆ ಎಂದು ಆಶ್ವಾಸನೆ ಕೊಟ್ಟ. ಆದರೆ ಅದಕ್ಕೆಲ್ಲ ಪ್ರತಿದಿನ ನಿನ್ನ ಬಾಳೆಹಣ್ಣಿನ ರಸಾಯನದ ನೈವೇದ್ಯ ಬಹುಮುಖ್ಯ ಎಂದು ಜ್ಞಾಪಿಸುವುದನ್ನು ಮರೆಯಲಿಲ್ಲ. ಬಾಳೆ ತೋಟದ ಯಜಮಾನ ಕಾಂತನಿಗೆ ಉಭಯ ಸಂಕಟ ಕಿಟ್ಟುಕೊಂಡಿತು. ತಾನು ಸಮ್ಮತಿಸದಿದ್ದರೆ ಆ ಸ್ವಾಮಿಗೆ ಕೋಪ ಬಂದು ಶಾಪ ಕೊಟ್ಟರೆ ತನ್ನ ಕಥೆಯೇನು ಎಂದು ಗಾಬರಿ ಬಿದ್ದ. ನಿರ್ವಾಹವಿಲ್ಲದೆ ಕಾಂತ ಪರ್ಣಶಾಲೆ ಕಟ್ಟಿಕೊಡಬೇಕಾಯಿತು. ಆ ಸ್ವಾಮಿ ಅಲ್ಲ ಗಡ್ಡದ್ದಾಗಿ ಠಿಕಾಣಿ ಹೂಡೇ ಬಿಟ್ಟ. ಅಲ್ಲಿ ಇರ್ಲಾ ಎಂಬ ಬುಡಕಟ್ಟಿನ ಕಾಡು ಕುರುಬರು ಕಾಡಿನಲ್ಲೇ ಚಿಕ್ಕ ಹಳ್ಳಿ ಮಾಡಿ ಮನೆ ಕಟ್ಟಿಕೊಂಡು ವಾಸವಾಗಿದ್ದರು. ಅಲ್ಲಿಗೆಲ್ಲ ದಿನವೂ ಕೆಲಸಕ್ಕೆ ಬರುತ್ತಿದ್ದ ಅವರಿಗೆ ಹೊಸದಾಗಿ ಇಲ್ಲಿ ಪಾಳೆಯ ಹೂಡಿದ ಈ ಸ್ವಾಮಿಯ ವಿಚಿತ್ರ ಸ್ವಭಾವ ನೋಡಿ ಆಶ್ಚರ್ಯ, ಭಯ ಉಂಟಾದವು. ಸಂಜೆ ಅಡಿಗೆ ಮಾಡಿ ಊಟ ಮಾಡಿದ ಇವನು ಮಲಗಿ ವಿಶ್ರಾಂತಿ ತಗೊಳ್ಳಲು ಬಹುಬೇಗ ತನ್ನ ಪರ್ಣಶಾಲೆಯ ಬಾಗಿಲು ಹಾಕಿಬಿಡುತ್ತಿದ್ದ. ಆದರೆ ಅವನ ಗುಡಿಸಲಿನ ಬಿದಿರು ತಡಿಕೆಯ ಗೋಡೆಗಳ ಬಿರುಕಿನಲ್ಲಿ ರಾತ್ರಿಯೆಲ್ಲ ದೀಪ ಉರಿಯುತ್ತಲೇ ಇರುವುದು ಕಾಣುತ್ತಿತ್ತು. ಈ ಸ್ವಾಮಿಯ ವಿಚಿತ್ರ ವ್ಯವಹಾರ ಅವರಿಗೆ ರಹಸ್ಯಮಯವಾಗಿ ಕಂಡಿತು. ಒಂದು ದಿನ ಈ ಸ್ವಾಮಿ ಊಟ ಮಾಡಿ ಬಾಗಿಲು ಹಾಕಿಕೊಂಡ ತರುವಾಯ ಇರ್ಲಾ ಹುಡುಗನೊಬ್ಬ ಮೆಲ್ಲಗೆ ಸದ್ದಿಲ್ಲದೆ ಹೋಗಿ ತಡಿಕೆ ಸಂದಿಯಿಂದ ಗುಡಿಸಲೊಳಕ್ಕೆ ಇಣಿಕಿ ನೋಡಿದ. ಅಲ್ಲಿ ನೋಡಿದರೆ ಯಾರು ಇರಲೇ ಇಲ್ಲ, ಪರ್ಣಶಾಲೆ ಖಾಲಿ. ಹಾಗಿದ್ದರೆ ಸ್ವಾಮಿ ಒಳ ಬಂದವನು ಯಾರಿಗೂ ಸುಳಿವು ಕೊಡದೆ ಹೊರಗೆಲ್ಲೋ ಹೋಗಿರಬೇಕು. ಇವನು ದಿನ ಹೀಗೆ ಏನು ಮಾಡುತ್ತಾನೆ, ಪತ್ತೆ ಮಾಡೇ ಬಿಡಬೇಕು ಎಂದು ಆ ಹುಡುಗ ಅಲ್ಲೇ ಪಕ್ಕದಲ್ಲಿ ಒತ್ತೊತ್ತಾಗಿ ಬೆಳೆದಿದ್ದ ಬಾಳೆ ಮರಗಳ ಪಕ್ಕ ಸದ್ದಿಲ್ಲದೆ ಅವಿತುಕೊಂಡ. ಯಾವ ಸದ್ದೂ ಇಲ್ಲದೆ ಚಲನೆಯೂ ಇಲ್ಲದೆ ಕೆಲ ಕಾಲ ಕಳೆಯಿತು. ಅಷ್ಟರಲ್ಲಿ ಆ ಸ್ವಾಮಿಯ ಪರ್ಣಶಾಲೆ ಆಚೆ ಪಕ್ಕದಲ್ಲಿದ್ದ ಕಾಡಿನಿಂದ ಭೀಕರವಾದ ಹುಲಿಯ ಘರ್ಜನೆ ಕೇಳಿಸಿತು. ಹೆದರಿ ಹೋದ ಹುಡುಗ ತನ್ನ ಗೂಢಚರ್ಯ ಪ್ರಯತ್ನ ಕೈಬಿಟ್ಟು ಒಂದೇ ಉಸುರಿಗೆ ತನ್ನ ಮನೆಗೆ ಓಡಿ ಬಾಗಿಲು ಭದ್ರ ಮಾಡಿಕೊಂಡ. ಆದರೆ ಓಡಿ ಹೋಗುತ್ತಾ ಹುಲಿಯೇನಾದರೂ ಬೆನ್ನಟ್ಟುತ್ತಿದೆಯೇ ಎಂದು ಹಿಂತಿರುಗಿ ನೋಡಿದ ಅವನಿಗೆ ಪರಮಾಶ್ಚರ್ಯವಾಗುವಂತೆ ಆ ಸ್ವಾಮಿ ನಿಧಾನವಾಗಿ ನಿಶ್ಚಿಂತೆಯಿಂದ ಗುಡಿಸಲಿನತ್ತ ಹೋಗುತ್ತಿದ್ದುದು ಕಂಡಿತು. ಆ ಹುಡುಗ ಗುಡಿಸಲಿಗೆ ಹೋದವನು ಈ ವಿಚಿತ್ರ ಸಮಾಚಾರವನ್ನು ನೆರೆಹೊರೆಯವರಿಗೆಲ್ಲ ಪಿಸು ಮಾತಿನಲ್ಲಿ ಹೇಳಿದ.
ಅಬ್ಬರಿಸುವ ಹೆಬ್ಬುಲಿ ಇವನ ಗುಡಿಸಲಿನ ಬಳಿಯೇ ಗರ್ಜಿಸುತ್ತಿರಬೇಕಾದರೆ ನಿರ್ಯೋಚನೆಯಿಂದ ಇವನು ಹೊರಗೆಲ್ಲ ತಿರುಗಲು ಹೇಗೆ ಸಾಧ್ಯ? ಕಾಡು ಕುರುಬರಿಗೆ ಇವನ ಬಗ್ಗೆ ಮತ್ತಷ್ಟು ಗಾಬರಿಯಾಯಿತು. ಘರ್ಜಿಸಿದ್ದು ಅದೊಂದು ಬೆದೆಗೆ ಬಂದ ಗಂಡು ಹುಲಿ. ಆ ಕಾಡಿನಲ್ಲಿ ಅನೇಕ ಹುಲಿಗಳಿದ್ದವು. ಆದರೆ ಅವೆಲ್ಲ ದೂರದಲ್ಲೆಲ್ಲೋ ಕಾಡಿನಲ್ಲಿ ಘರ್ಜಿಸುತ್ತಾ ಓಡಾಡುತ್ತಿದ್ದವು. ಈ ಹುಲಿ ಅಲ್ಲಿಗೆ ಎಲ್ಲಿಂದಲೋ ಹೊಸದಾಗಿ ಬಂದಿರಬೇಕು. ಅದು ಸಹ ಬಾಳೆ ತೋಟದ ಪಕ್ಕದ ಕಾಡಿನಲ್ಲಿಯೇ ಠಿಕಾಣಿ ಹೂಡಿತ್ತು. ಬಾಳೆ ತೋಟದಲ್ಲೂ ಉದಕಮಂಡಲಕ್ಕೆ ಹೋಗುವ ಹಾದಿಯಲ್ಲೂ ಸಮೀಪದ ಹಳ್ಳದ ತಡಿಯುದ್ದಕ್ಕೂ ಅದರ ದೊಡ್ಡ ದೊಡ್ಡ ಹೆಜ್ಜೆ ಗುರುತುಗಳು ಅಸಂಖ್ಯಾತವಾಗಿ ಮೂಡಿರುತ್ತಿದ್ದವು. ಆ ಸ್ವಾಮಿಯ ಗುಡಿಸಲಿನ ಸುತ್ತ ಸಹ ಅದರ ಹೆಜ್ಜೆ ಗುರುತುಗಳಿರುತ್ತಿದ್ದವು. ಆ ಹುಲಿ ಪ್ರತಿದಿನ ರಾತ್ರಿ ಗರ್ಜಿಸುತ್ತಾ ತಿರುಗುತ್ತಿತ್ತು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಂತೂ ಅದರ ಗಲಾಟೆ ಉಲ್ಬಣವಾಗುತ್ತಿತ್ತು. ಆ ಹುಲಿ ಬಾಳೆ ತೋಟದ ಆಸುಪಾಸಿನಲ್ಲೇ ಇದ್ದು ದಿನನಿತ್ಯ ಗಲಾಟೆ ಮಾಡುತ್ತಿದ್ದರೂ ಒಂದು ದಿನವೂ ಯಾರೂ ಅದನ್ನು ಬೆಳಗಿನ ಹೊತ್ತು ನೋಡಲೂ ಇಲ್ಲ, ಅದರ ಘರ್ಜನೆ ಕೇಳಲೂ ಇಲ್ಲ. ಆಗ ಕೆಲಸಗಾರರು ಆ ಕಾಡಿನೊಳಗೆಲ್ಲ ಕೆಲಸ ಮಾಡುತ್ತಿದ್ದರು. ಕೆಲವರು ಬೊಂಬು ಕಡಿದು ಸಾಗಿಸುವ ಕೆಲಸ ಮಾಡುತ್ತಿದ್ದರು. ಕಾಡಿನೊಳಗೆ ಹುಣಸೆ ಮರಗಳು ಬೇಕಾದಷ್ಟು ಇದ್ದು ಅವೆಲ್ಲ ಹಣ್ಣಾಗಿದ್ದುದರಿಂದ ಹುಣಸೆ ಹಣ್ಣು ಆಯುವ ಕೆಲಸವೂ ಭರದಿಂದ ಸಾಗಿತ್ತು. ಅಲ್ಲದೆ ರಸ್ತೆ ರಿಪೇರಿ ಕೆಲಸವೂ ನಡೆಯುತ್ತಿದ್ದುದರಿಂದ ಅಲ್ಲೂ ತುಂಬಾ ಜನ ಬೀಡು ಬಿಟ್ಟಿದ್ದರು. ಇವೆಲ್ಲ ಅಲ್ಲದೆ ಆ ಕಾಡಿನಲ್ಲಿ ಮೇಯಲು ಅರಣ್ಯ ಇಲಾಖೆಯಿಂದ ಪರವಾನಗಿ ತೆಗೆದುಕೊಂಡು ದನ ಮೇಯಿಸುವವರ ಅನೇಕ ಮಂದೆಗಳಿದ್ದವು. ಉದಕ ಮಂಡಲದ ಬಡಗ ಜಮೀನ್ದಾರರು ಅವರ ದನಗಳನ್ನೆಲ್ಲ ಮೇಯಲು ಇಲ್ಲಿ ತಂದು ಬಿಡುತ್ತಿದ್ದರು. ಒಂದೊಂದು ಮಂದೆಯನ್ನು ನೋಡಿಕೊಳ್ಳಲು ಮೂರು ನಾಲ್ಕು ಜನ ಸ್ಥಳೀಯ ಇರ್ಲರನ್ನು ನೇಮಿಸುತ್ತಿದ್ದರು. ಅವರು ದಿನವೆಲ್ಲ ತಮ್ಮ ಮಂದೆಯೊಡನೆ ಕಾಡಿನಲ್ಲೇ ಮೇಯಿಸುತ್ತಾ ಕಾಲ ಹಾಕಬೇಕಿತ್ತು. ಹುಲ್ಲು ಮುಗಿದು ಬೇಸಿಗೆ ಶುರುವಾಗುವವರೆಗೂ ಈ ಕೆಲಸ ನಡೆಯುತ್ತಿತ್ತು. ಅವರಿಗೆ ಆ ಕಾಡಿನಲ್ಲಿ ಹೋದಲ್ಲೆಲ್ಲ ರಾತ್ರಿ ಗರ್ಜಿಸುವ ಹೆಬ್ಬುಲಿಯ ದೊಡ್ಡ ಹೆಜ್ಜೆ ಗುರುತುಗಳು ಕಾಣುತ್ತಿದ್ದವು. ಅವರು ಒಂದಲ್ಲ ಒಂದು ದಿನ ತಾವು ದನ ಮೇಯಿಸಲು ಹೋದಾಗ ಈ ಹುಲಿ ದನ ಹಿಡಿಯಲು ಬಂದೇ ಬರುತ್ತದೆಂದು ನಿರೀಕ್ಷಿಸುತ್ತಿದ್ದರು. ಆದರೆ ಹುಲಿಯೇನೂ ದನಗಳ ಮೇಲೆ ಆಕ್ರಮಣ ಮಾಡಲಿಲ್ಲ. ಕೊನೆ ಪಕ್ಷ ಬೆಳಗಿನ ಹೊತ್ತಂತೂ ದನ ಹಿಡಿಯಲು ಬರಲಿಲ್ಲ. ರಾತ್ರಿ ಅವರೆಲ್ಲ ದನಗಳನ್ನು ಕೂಡು ಹಟ್ಟಿಯಲ್ಲಿ ಕೂಡುತ್ತಿದ್ದರಿಂದ ಅವರು ಹೆಚ್ಚಾಗಿ ಬೆಳಗಿನ ಹೊತ್ತೇ ಶಂಕೆಯಿಂದ ಜಾಗರೂಕರಾಗಿರುತ್ತಿದ್ದರು. ದನಗಳ ಕೂಡು ಹಟ್ಟಿ ಎಂದರೆ ಬಲವಾದ ಮುಳ್ಳು ಬೇಲಿ ಹಾಕಿರುವ ಅರ್ಧ ಎಕರೆ ಜಾಗ ಎಂದು ಹೇಳಬಹುದು. ದನಗಳು ರಾತ್ರಿ ಹೊರಗೆ ಹೋಗದಂತೆ ಮತ್ತು ಕಾಡು ಪ್ರಾಣಿಗಳು ಒಳನುಗ್ಗಿ ದನಗಳಿಗೆ ಅಪಾಯ ಮಾಡದಂತೆ ಬಲವಾದ ಗೂಟಗಳನ್ನು ಹೊಡೆದು ಮುಳ್ಳು ಬಿದಿರುಗಳನ್ನು ಅದಕ್ಕೆ ನೇಯ್ದಂತೆ ಸಿಕ್ಕಿರಿಸುತ್ತಿದ್ದರು. ಅನಂತರ ಬಿದಿರನ್ನು ಮುಳ್ಳನ್ನು ಐದಾರು ಅಡಿ ಎತ್ತರಕ್ಕೆ ಅಡಕಿ ಬೇಲಿ ಮಾಡಿರುತ್ತಿದ್ದರು. ಮೇಯುವ ದನಗಳನ್ನು ಸಂಜೆಯಾಗುತ್ತಲೇ ತಂದು ಅವರವರ ಗೂಡು ಹಟ್ಟಿಯೊಳಗೆ ಕೂಡಿಬಿಡುತ್ತಿದ್ದರು. ಕಾಡಿನಲ್ಲಿ ಮೇಯುವಾಗ ಸುಲಭವಾಗಿ ದನ ಹಿಡಿಯುವುದಕ್ಕಿಂತ ಕೂಡು ಹಟ್ಟಿಯಿಂದ ದನ ಕೊಂದು ಹೊತ್ತೊಯ್ಯುವುದು ಹುಲಿಗೆ ಕಷ್ಟಕರವಾದ ಕೆಲಸವಾಗಿತ್ತು. ಒಂದು ದಿನ ಬೊದಿಯ ಎಂಬ ಇರ್ಲ ಅವನಿಗೆ ವಹಿಸಿದ್ದ ದನದ ಮಂದೆಯಲ್ಲಿ ಒಂದು ಒಳ್ಳೆ ಕೆಂದು ಹಸು ನಾಪತ್ತೆಯಾಗಿದೆ ಎಂದು ಹುಯಿಲಿಟ್ಟ. ನೋಡಿದರೆ ಕೂಡು ಹಟ್ಟಿಯೊಳಗೆ ಹುಲಿ ಹೆಜ್ಜೆ ಗುರುತುಗಳು.
ಅದರ ಮುಳ್ಳು ಬೇಲಿಯನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಹುಲಿ ಒಂದೇ ನೆಗೆದಕ್ಕೆ ಒಳಬಂದಿತ್ತು. ಅದರ ಹೆಜ್ಜೆ ಗುರುತುಗಳ ಸಾದೃಶ್ಯದಿಂದ ಅದು ರಾತ್ರಿ ಗರ್ಜಿಸುತ್ತಾ ತಿರುಗುವ ಹೆಬ್ಬುಲಿಯದೇ ಕೆಲಸವೆಂದು ಎಲ್ಲರಿಗೂ ಗೊತ್ತಾಯ್ತು. ಹುಲಿ ಹಸುವನ್ನು ಕೊಂದು ಸತ್ತ ಹಸುವಿನ ಸಮೇತ ಆಚೆ ನೆಗೆದಿತ್ತು. ಹಟ್ಟಿಯೊಳಗೆ ಹುಲಿ ಹಸುವನ್ನು ಕೊಂದ ಜಾಗದಲ್ಲೂ ನೆಲದ ಮೇಲೂ ರಕ್ತ, ಹಸು ಒದ್ದಾಡಿದ ಗುರುತುಗಳು ಎಲ್ಲ ಇದ್ದವು. ಅಲ್ಲದೆ ಅದು ಹಸು ಸಮೇತ ಬೇಲಿ ಜಿಗಿದ ಜಾಗದಲ್ಲೂ ಬೇಲಿ ಇದ್ದ ಹಾಗೆ ಇದ್ದರೂ ಸತ್ತ ಹಸುವಿನಿಂದ ಸೋರಿದ ರಕ್ತದ ಗುರುತು ಮಾತ್ರ ಧಾರಾಳವಾಗಿ ಇತ್ತು. ಮುಳ್ಳು ಬೇಲಿಯ ಮೇಲಿಂದ ಹಸುವಿನ ಶವವನ್ನು ಹುಲಿ ಎಳೆದುಕೊಂಡಿದ್ದ ಕಡೆ ಬೇಲಿ ಹೊರಮುಖವಾಗಿ ಬಾಗಿತ್ತು. ಆಳವಾಗಿ ಬಿದ್ದಿದ್ದ ಹೆಜ್ಜೆ ಗುರುತು ಹುಲಿ ತೂಕ ಹೊತ್ತು ನಡೆದಿದ್ದನ್ನು ನಿಸ್ಸಂಶಯವಾಗಿ ತೋರಿಸುತ್ತಿದ್ದವು. ಬೊದಿಯನ ಹಸುವಿಗಾದ ಗತಿ ನೋಡಿ ಹಟ್ಟಿಯವರೆಲ್ಲ ಕಂಗಾಲಾದರು. ಆವತ್ತು ಬೆಳಗಿನ ಹೊತ್ತೆಲ್ಲ ಅವರಿಗೆ ಬೇಲಿ ಬಂದೋಬಸ್ತ್ ಮಾಡುವುದೇ ಕೆಲಸವಾಯಿತು. ಪ್ರತಿ ಮಂದೆಗೂ ಮೂರು ನಾಲ್ಕು ಜನ ಕಾವಲಿನವರು ಇದ್ದುದರಿಂದ ಮಂದೆಗೊಬ್ಬನನ್ನು ದನ ಮೇಯಿಸಲು ಕಳುಹಿಸಿ ಮಿಕ್ಕವರೆಲ್ಲ ಗೂಡು ಹಟ್ಟಿಗಳ ದುರಸ್ತಿ ಶುರು ಮಾಡಿದುದು. ಇನ್ನಷ್ಟು ಗೂಟಗಳನ್ನು ಮಾಡಿ ಉದ್ದಕ್ಕೂ ಮತ್ತೊಂದು ವರಸೆ ಬೇಲಿ ಕಟ್ಟಿದರು. ಅವಕ್ಕೆಲ್ಲ ಮತ್ತಷ್ಟು ಮುಳ್ಳು ಹೆಣೆದರು. ಅವರು ಒಂದೇ ದಿನದಲ್ಲಿ ಎಲ್ಲಾ ಗೂಡು ಹಟ್ಟಿಗಳ ಬೇಲಿಗಳನ್ನು ಏರಿಸಲಾಗಲಿಲ್ಲ. ಅವರು ಅಷ್ಟನ್ನೂ ಬಂದೋಬಸ್ತ್ ಮಾಡುವ ಹೊತ್ತಿಗಾಗಲೇ ಆ ಹೆಬ್ಬುಲಿ ಮತ್ತೆ ನಾಲ್ಕು ದನಗಳನ್ನು ಹಳೆ ಮಾದರಿಯಲ್ಲೇ ಬೇರೆ ಬೇರೆ ಹಟ್ಟಿಗಳಲ್ಲಿ ಹಿಡಿದು ಹೊತ್ತೊಯ್ದಿತ್ತು. ಅದು ದನಗಳನ್ನು ಹಿಡಿಯುತ್ತಿತ್ತೇ ವಿನಃ ಎಮ್ಮೆಗಳನ್ನು ಹಿಡಿಯುತ್ತಿರಲಿಲ್ಲ. ಬಹುಶಃ ಎಮ್ಮೆಗಳು ದನಗಳಿಗಿಂತ ಹೆಚ್ಚು ಭಾರವಾದ್ದರಿಂದ ಬೇಲಿಯ ಮೇಲೆ ಹಾರಿ ಒಯ್ಯಲ ಸಾಧ್ಯವೆಂದು ಇರಬಹುದು. ಇದರ ನಡವಳಿಕೆ ಮತ್ತು ಉಪದ್ರವಗಳು ಇರುಳರಿಗೆ ಗೊಂದಲ ಉಂಟು ಮಾಡಿದವು. ಅವರಿಗೆ ನೆನಪಿದ್ದಂತೆ ಯಾವ ಹುಲಿಯೂ ಇಷ್ಟು ವಿಚಿತ್ರವಾಗಿ ವರ್ತಿಸುತ್ತಿರಲಿಲ್ಲ. ಅನೇಕ ತಲೆಮಾರುಗಳಿಂದ ಅವರು ಆ ಕಾಡಿನಲ್ಲೇ ಬದುಕಿದ್ದವರು. ಈ ದುಷ್ಟ ಪ್ರಾಣಿಗಳ ನಡವಳಿಕೆಗಳನ್ನೆಲ್ಲ ಚೆನ್ನಾಗಿ ಬಲ್ಲವರು. ದನಗಳನ್ನು ಹಿಡಿಯುತ್ತಿದ್ದ ಚಿರತೆ ಹುಲಿಗಳೇನೂ ಅವರಿಗೆ ಹೊಸದಲ್ಲ. ಭೀಕರ ನರಭಕ್ಷಗಳ ಕಾಟವನ್ನು ಅವರು ಕಂಡಿದ್ದರು. ಅದರ ಪೀಡೆ ನಿವಾರಣೆಯಾಗುವವರೆಗೂ ಎಡಗೈಯಲ್ಲಿ ಜೀವ ಹಿಡಿದು ಗಡಗಡ ನಡುಗುತ್ತಾ ಕಾಲ ಕಳೆದದ್ದು ಅವರ ಸ್ಮೃತಿಯಲ್ಲಿತ್ತು. ಆದರೆ ಅವೆಲ್ಲ ಏನಿದ್ದರೂ ಬೆಳಗಿನ ಹೊತ್ತೇ ಹಾವಳಿ ಮಾಡುತ್ತಿದ್ದುದು. ನರಭಕ್ಷಕಗಳು ಸಹ ಕಾಡಿಗೆ ಸೌದೆ ತರಲೋ ಹುಣಸೆ ಹಣ್ಣು ಹಾಯಲೋ ಹೋದಾಗ ಬೆಳಗಿನ ಹೊತ್ತೇ ಆಕ್ರಮಣ ಮಾಡಿದ್ದು. ಇಲ್ಲಿ ಈ ಹುಲಿ ಕತ್ತಲಾದ ಮೇಲೆ ಮಾತ್ರ ಆಚೆ ಬರುತ್ತದೆ. ರಾತ್ರಿಯೆಲ್ಲ ಅದರ ಕೂಗಾಟ ಓಡಾಟಗಳು ಇರ್ಲರು ಗಮನಿಸುತ್ತಿದ್ದರು. ಬೆಳಿಗ್ಗೆ ಎದ್ದರೆ ಅದರ ಹೆಜ್ಜೆ ಗುರುತುಗಳನ್ನು ಅದು ಓಡಿದಲ್ಲೆಲ್ಲ ನೋಡಬಹುದಿತ್ತು. ಅಲ್ಲದೆ ಅವರ ಹಟ್ಟಿಗಳಿಂದ ಹೊತ್ತೊಯ್ದ ಐದು ದನಗಳ ತಲೆಗಳೂ ಸಹ ಆ ಹುಲಿ ಮರೀಚಿಕೆಯಾಗಲಿ ಭ್ರಾಂತಿಯಾಗಲಿ ಅಲ್ಲವೆನ್ನುವುದಕ್ಕೆ ಹಿರಿ ಸಾಕ್ಷಿಗಳಾಗಿವೆ. ಅದೇಕೆ ಇದು ಹಾಡು ಹಗಲಲ್ಲಿ ಒಬ್ಬರ ಕಣ್ಣಿಗೂ ಬಿದ್ದಿಲ್ಲ?
ಅದೇಕೆ ಇದು ಬೆಳಗಿನ ಹೊತ್ತು ದನ ಹಿಡಿಯುವ ಧೈರ್ಯ ಮಾಡುವುದಿಲ್ಲ? ಹೀಗೆಲ್ಲ ಯೋಚಿಸುತ್ತಿರಬೇಕಾದರೆ ಇದೇನಾದರೂ ನರಭಕ್ಷಕನಾದರೆ ಎಂದು ಯೋಚಿಸಿಕೊಂಡ ಅವರಿಗೆ ನಡುಕ ಶುರುವಾಯಿತು. ಏಕೆಂದರೆ ಈ ಹುಲಿಯ ಶಿಕಾರಿ ಕ್ರಮ ಮತ್ತು ಅದರ ಕುತಂತ್ರಿ ಬುದ್ಧಿಯಿಂದ ಅದು ಅತ್ಯಂತ ಅಪಾಯಕಾರಿಯಾಗಬಹುದಿತ್ತು. ಅವರು ಪಿಸುಮಾತಿನ ಸಮಾಲೋಚನೆ ನಡೆಸುತ್ತಿರಬೇಕಾದರೆ ಕೆಲವರು ಅತ್ತಿತ್ತ ನೋಡಿ ಆಗಂತಕರು ಯಾರೂ ಇಲ್ಲವೆಂದು ಖಾತರಿಪಡಿಸಿಕೊಂಡು ಮೆಲ್ಲಗೆ, ಆ ವಿಚಿತ್ರ ಸ್ವಾಮಿ ಏನಾದ್ರೂ ಈ ಹುಲಿ ಜೊತೆ ಮಿಲಾಕತ್ತಾಗಿ ಇದೆಲ್ಲ ಮಾಡಿಸುತ್ತಿದ್ದಾನೆಯೋ ಎಂದು ಸಂಶಯ ವ್ಯಕ್ತಪಡಿಸಿದರು. ಅವರ ನಡವಳಿಕೆಗಳು ಹುಲಿ ನಡವಳಿಕೆಗಳು ಅಸಾಧಾರಣವಾಗಿ ಕಂಡಿದ್ದಲ್ಲದೆ ಒಂದಕ್ಕೊಂದು ಹೊಂದಿಕೊಳ್ಳುವಂತೆ ಸಹ ಅವರಿಗೆ ಕಾಣತೊಡಗಿತು. ಇಲ್ಲದಿದ್ದರೆ ನಾವು ಕಂಡು ಕೇಳಿಲ್ಲದ ರೀತಿಯಲ್ಲಿ ಈ ಹುಲಿ ವ್ಯವಹರಿಸುತ್ತಿರುವುದಕ್ಕೆ ಕಾರಣವಾದರೂ ಏನು? ಈ ಗುಮಾನಿ ಪಿಸಿ ಪಿಸಿ ಎಂದೇ ಊರು ತುಂಬೆಲ್ಲ ಹಬ್ಬಿತು. ಬಾಳೆ ತೋಟದಿಂದ ಹಿಡಿದು ಮೈಸೂರು ಗಡಿವರೆಗೂ ಇದ್ದ ಎಲ್ಲ ದನಗಾಯಿಗಳು ತಮ್ಮ ಗೂಡುಕಟ್ಟಿಯ ಮುಳ್ಳಿನ ಗೋಡೆಗಳನ್ನು ಹತ್ತಡಿಗೂ ಎತ್ತರಕ್ಕೆ ಏರಿಸಿಬಿಟ್ಟರು. ಈ ಕೇಡಿ ಹುಲಿ ಈಗೇನು ಮಾಡುತ್ತದೋ ನೋಡೋಣ ಎಂದು ನಿರೀಕ್ಷೆಯಲ್ಲಿ ಕಾದರು. ಅನಂತರ ನಡೆದಿದ್ದು ಆ ಇರ್ಲಾಗಳ ಕುರುಡು ನಂಬಿಕೆ ಇಮ್ಮಡಿಸುವ ಹಾಗೆ ಮಾಡಿತು. ಇದೆಲ್ಲ ನಡೆಯುತ್ತಿರಬೇಕಾದರೆ ಒಂದು ಒಂಟಿ ಆನೆ ಸಲಗ ಬಾಳೆ ತೋಟದ ಪಕ್ಕದಲ್ಲಿದ್ದ ಕಾಡಿಗೆ ಬಂದು ಸೇರಿಕೊಂಡಿತು. ಬಾಳೆ ತೋಟಕ್ಕೆ ಕೆಲವು ಬಾರಿ ನುಗ್ಗಿ ಸಾಕಷ್ಟು ಬಾಳೆ ಗಿಡಗಳನ್ನು ತುಳಿದು ತಿಂದು ಹಾನಿ ಮಾಡಿತು. ಆನೆ ಹೊಡೆಯುವುದು ಕಾನೂನು ಪ್ರಕಾರ ಭಾರತದಲ್ಲಿ ಸಂಪೂರ್ಣ ನಿಷಿದ್ಧವಾದರೂ ಬಾಳೆ ತೋಟದ ಒಡೆಯ ಕಾಂತ ಕೊನೆ ಪಕ್ಷ ಬಾಳೆ ತೋಟಕ್ಕೆ ಬರದ ಹಾಗೆ ಅದನ್ನು ಹೆದರಿಸಲಾದರೂ ಪ್ರಯತ್ನಿಸುವ ನಿರ್ಧಾರ ಮಾಡಿದ. ಅವನು ತನ್ನ ಬಳಿಯಿದ್ದ ಹಳೆ ಕೇಪಿನ ಕೋವಿಗೆ ಮದ್ದು ತುಂಬಿ ನಾಲ್ಕಾರು ಸೀಸದ ಗುಂಡು ಇಟ್ಟು ಕತ್ತ ಜಡಿದು ರೆಡಿಯಾದ. ಇನ್ನೊಂದು ಸಾರಿ ಕಾಲಿಡಲಿ ತೋಟದೊಳಕ್ಕೆ, ಆದಷ್ಟು ದೂರದಿಂದ ಅದಕ್ಕೊಂದು ಈಡು ಲಗಾಯಿಸೇ ಬಿಡುತ್ತೇನೆ, ಮತ್ತೆ ಇತ್ತ ಕಡೆಗೆ ತಲೆ ಹಾಕಬಾರದು ಅದು ಎಂದು ಮನದಲ್ಲೇ ನಿರ್ಧರಿಸಿ ಬಾಳೆ ತೋಟದ ಮೂಲೆಯಲ್ಲಿ ಬಾಳೆ ಮರಗಳ ಮಧ್ಯೆ ಬೆಳದಿಂಗಳಲ್ಲಿ ಪುಂಡು ಆನೆಯನ್ನು ಕಾಯುತ್ತಾ ಕುಳಿತ. ಇಲ್ಲಿಗೆ K P Poornachandra Tejaswi ಅವರು ಬರೆದ ಬಾಳೆತೋಟದ ಸ್ವಾಮಿ ಎಂಬ ಕಥೆಯ ಮೊದಲ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇದೇ ರೀತಿಯ ಇನ್ನು ಅನೇಕ ಕಥೆಗಳನ್ನು ಕೇಳಬೇಕೆನ್ನುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.